ಗೋರಿ ಸ್ಥಳಾಂತರ ಹೇಳಿಕೆ ಸಿಟಿ ರವಿಗೆ ಎಚ್ಎಚ್ ದೇವರಾಜ್ ಸವಾಲ್. ದತ್ತ ಜಯಂತಿ ವೇಳೆ ಗೋರಿ ಸ್ಥಳಾಂತರಿಸುವ ಹೇಳಿಕೆ ನೀಡಿರುವ ಸಿಟಿ ರವಿಗೆ ಕೆಪಿಸಿಸಿ ವಕ್ತಾರ ಎಚ್ಎಚ್ ದೇವರಾಜ್ ವಿವಾದಿತ ಸ್ಥಳದಲ್ಲಿರುವ ಗೋರಿಗಳನ್ನು ಮುಟ್ಟಿ ನೋಡೋಣ ಎಂದು ಸವಾಲ್ ಹಾಕಿದ್ದಾರೆ.
ಅಂತ ಹೇಳೋದು ಆಯ್ತು, ನಾನು ಸಿ.ಟಿ. ರವಿ ಅವರಿಗೆ ಕೇಳ್ತೀನಿ, ನಾನು ಗೋರಿ ಮುಟ್ರಿ ನೋಡೋಣ, ಆಗುತ್ತೆ ನಿಮ್ಮ ಕೈಲಿ.
ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿ.ಟಿ ರವಿ ಏನು ಮಾತನಾಡುತ್ತಿದ್ದಾರೆ ಎಂಬುದರ ಬಗ್ಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಲಿ. ಮುಸ್ಲಿಮರಿಂದ ಅಸಹಿಷ್ಣುತೆ ಮತ್ತು ಭಯೋತ್ಪಾದನೆ ಬಗ್ಗೆ ಮಾತನಾಡುತ್ತೀರಾ, ಮೊದಲು ಯೋಚನೆ ಮಾಡಿ ಮಾತನಾಡಿ. ದತ್ತಪೀಠ ವಿವಾದವನ್ನು ಬಗೆಹರಿಸಲು ನೀವು ಅಧಿಕಾರದಲ್ಲಿದ್ದಾಗ ಏನು ಮಾಡಿದ್ದೀರಿ ಎಂಬುದನ್ನು ಜನರಿಗೆ ಮೊದಲು ತಿಳಿಸಿ. ವಾಚಾಮಗೋಚರವಾಗಿ ರಾಜ್ಯ ಸರ್ಕಾರವನ್ನು ಬೈಯುವುದು ಮಾತ್ರ ನಿಮ್ಮ ಕೆಲಸ ಎಂದು ಕಿಡಿಕಾರಿದರು.
ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಹರಿಕಾರ ಸಿ.ಟಿ. ರವಿಯವರು ಎಲ್ಲ ಲೂಟಿ ಮಾಡಿ, chikkamagaluru ನಗರ ಮತ್ತು chikkamagaluru ಕ್ಷೇತ್ರವನ್ನು ಲೂಟಿ ಮಾಡಿ ಎಲ್ಲ ಮಣ್ಣು ಮುಗಿಸಿರ್ತಕ್ಕಂಥ ನಾಯಕ ಇವತ್ತು ಹೇಳ್ತಾರೆ, ನಾವು ಬಾಬಾ ಬುಡನ್ಗಿರಿನಲ್ಲಿ ಗೋರಿನೆಲ್ಲ ಸ್ಥಳಾಂತರ ಮಾಡ್ಬೋದು. ನಾನು ಸಿ.ಟಿ. ರವಿ ಕೇಳ್ತೀನಿ, 4 ಬಾರಿ MLA ಆಗಿದೆಯಪ್ಪ ನೀನು, ಮಂತ್ರಿ ಆಗಿದೆಯಾ, ಮತ್ತು ನಿಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಬಿಟ್ಬಿಡಿ, ಕರ್ನಾಟಕ ರಾಜ್ಯದಲ್ಲಿ 4 ಜನ ಮುಖ್ಯಮಂತ್ರಿಗಳು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಬೊಮ್ಮಾಯಿಯವರು, ಯಡಿಯೂರಪ್ಪನವರು, 4 ಜನ ಮುಖ್ಯಮಂತ್ರಿಗಳು. ಮತ್ತು ನೀವು ಈ ಜಿಲ್ಲೆಯ ಮಂತ್ರಿಗಳು ಇಬ್ಬರು ಇದ್ರಿ, ಜೀವರಾಜ್ ಮತ್ತು ಯಾರು ಸಿ.ಟಿ. ರವಿ ಅವರು. ಯಾಕೆ ನೀವು ನಿಮ್ಮ ಸರ್ಕಾರ ಇದ್ದಾಗ ಮಾಡೋಕ್ಕಾಗಲಿಲ್ಲ? ನಿಮಗೆ ಗೋರಿನೂ ಬದಲಾವಣೆ ಮಾಡೋಕ್ಕಾಗಲಿಲ್ಲ, ನಾಗೇನಹಳ್ಳಿಗೂ ಸ್ಥಳಾಂತರ ಮಾಡೋಕ್ಕಾಗಲಿಲ್ಲ, ಒಂದು ಇಂಚು ಅಲ್ಲಾಡ್ಸೋಕ್ಕಾಗಲಿಲ್ಲ ನಿಮ್ಮ ಕೈಲಿ. 91ರ ಕೋರ್ಟ್ ಆದೇಶ ಏನಿದೆ ಅದನ್ನು ನೀವು ಓದ್ಕೋಬೇಕು, ಸುಮ್ಮನೆ ಮಾತಾಡೋದಲ್ಲ. ಅಲ್ಲಿ ಬಂದಿರತಕ್ಕಂಥ ಜನರನ್ನ ಹುರಿದುಂಬಿಸ್ತಕ್ಕಂಥ ಕೆಲಸ ಅಲ್ಲ. ಅವರೆಲ್ಲ ಮುಗ್ಧರು, ಅವರೆಲ್ಲ ಮುಗ್ಧರು. ನಾವು ಕೇಳ್ತೀವಿ ಇವತ್ತು, ನೀನು ಮಂತ್ರಿ ಆದಾಗ ಏನ್ ಕಡ್ದೆಪ್ಪ ಗುಡ್ಡನ? ಮಂತ್ರಿ ಆಗಿದ್ದಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವ ಅಲ್ಲ, ಮಂಗಳೂರು ಉಸ್ತುವಾರಿ ಸಚಿವ. ಆದ್ರೆ ಈ ಜಿಲ್ಲೆಯಿಂದಲೇ, ಈ ಕ್ಷೇತ್ರದಿಂದ ಆರಿಸೋಗಿ ಮಂತ್ರಿ ಆಗಿದ್ದಲ್ಲಪ್ಪ, ನಿನಗೆ ಜವಾಬ್ದಾರಿ ಇತ್ತಲ್ಲ. ಬಹಳ ವರ್ಷದ ಹೋರಾಟ, ಎಷ್ಟು 28 ವರ್ಷದ ಹೋರಾಟ ನಾವು ಹೋರಾಟ ಮಾಡಿದ್ದೀವಿ ಅಂತ ಹೇಳ್ತೇವೆ. ಏನು ಹೋರಾಟ ನಿಮ್ದು? ಜನರನ್ನ ದಿಕ್ತಪ್ಪಿಸ್ತಕ್ಕಂಥ ಹೋರಾಟನ? ಕಾಂಗ್ರೆಸ್ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ವಾಚಮಗೋಚರವಾಗಿ ಬೈಯೋದು ವೇದಿಕೆ ಮೇಲೆ ನಿಂತ್ಕೊಂಡು.
ಏನ್ ನಿಮ್ಮ ನೈತಿಕತೆ? ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಥಿರತೆ ಇದೆ, ಒಂದು ಬದ್ಧತೆ ಇದೆ, ಒಂದು ನೈತಿಕತೆ ಇದೆ ನಮಗೆ. ನಾವು ಎಲ್ಲ ಸರ್ವ ಜನಾಂಗನ ಒಟ್ಟಿಗೆ ತಗೊಂಡೋಗ್ತಕ್ಕಂಥ ನಮ್ಮ ಪಕ್ಷದ ನೀತಿ ಮತ್ತು ಸಿದ್ಧಾಂತ, ಅಂಬೇಡ್ಕರ್ ಹಾಕೊಟ್ಟಿರ್ತಕ್ಕಂಥ ಭಾರತದ ಸಂವಿಧಾನದ ಅಡಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಡಿನಲ್ಲಿ ನಮ್ಮ ಪಕ್ಷ, ನಮ್ಮ ಸರ್ಕಾರ ಇವತ್ತು ಹೆಜ್ಜೆ ಇಡ್ತಾ ಇದೆ. ಬರೀ ನಾವು ಮುಸ್ಲಿಮಾನರನ್ನು ಮಾತ್ರ ತುಷ್ಟೀಕರಿಸ್ತಾ ಇದೀವ. 5 ಗ್ಯಾರಂಟಿ ಕೊಟ್ಟಿದ್ವಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ಲೇನ್ರಿ? ಬಿಜೆಪಿ ನಾಯಕರುಗಳು, ಬಜರಂಗ ದಳದ ನಾಯಕರುಗಳೇ, RSSನ ಮುಖಂಡರುಗಳೇ, ನಿಮ್ಮ ಮನೆಗೆ ನಮ್ಮ 5 ಗ್ಯಾರಂಟಿ ತಲುಪ್ತಾ ಇಲ್ವಾ? ಧಿಕ್ಕರಿಸ್ಬಿಟ್ಟಿದ್ರ? ಎಷ್ಟು ಜನ ಲೆಟರ್ ಕೊಟ್ಟಿದ್ರಿ? ಕೊಡಿ, ತಮ್ಮ ಬಹಿರಂಗಪಡಿಸಿ ನೋಡೋಣ. ಸರ್ಕಾರಕ್ಕೆ ನಿಮ್ಮ ಹಣ ತಗೊಳೋದಿಲ್ಲ ನಾವು ಅಂತ ಲೆಟರ್ ಕೊಟ್ಟಿದ್ರ ನೀವು? ಬಹಿರಂಗಪಡಿಸಿ. ಅದಾಗೋದಿಲ್ಲ ನಿಮಗೆ. ಸರ್ಕಾರದ ಹಣ ನಮ್ಮ ಹಣ ಅಲ್ಲ, ಕಾಂಗ್ರೆಸ್ ಪಕ್ಷದ ಹಣ ಅಲ್ಲ, ಸರ್ಕಾರದ ಹಣ, ಜನ ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು. ಆದ್ರೆ ನಾವು ಬೀಗಕ್ಕೆ ಹೋಗಲ್ಲ, ಆದ್ರೆ ನೀವು ನಮ್ಮನ್ನು ತುಷ್ಟೀಕರಿಸ್ತಿರಲ್ಲ.
ಮತೀಯ ಶಕ್ತಿಗಳು ಸಮಾಜ ಒಡೆಯುವ ಕೆಲಸ ಮಾಡುತ್ತಿದ್ದು, ನೀವು ಪ್ರತಿಪಾದಿಸುತ್ತಿರುವ ಹಿಂದೂ ಧರ್ಮವೇ ಬೇರೆ, ನಾವು ಪ್ರತಿಪಾದಿಸುವ ಧರ್ಮ ಸಂವಿಧಾನ. ನಮ್ಮನ್ನು ಸಂವಿಧಾನ ರಕ್ಷಿಸುತ್ತದೆಯೇ ಹೊರತು ಧರ್ಮವಲ್ಲ. ಬಾಯಿಗೆ ಬಂದಂತೆ ಮಾತನಾಡಬೇಡಿ, ಬೊಗಳೆ ಬಿಡುವುದನ್ನು ಮೊದಲು ನಿಲ್ಲಿಸಿ, ಜನರ ದಿಕ್ಕು ತಪ್ಪಿಸಬೇಡಿ, ಉದ್ರೇಕಕಾರಿ ಭಾಷಣ ನಿಲ್ಲಿಸಿ ಎಂದು ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸೂಲಿಬೆಲೆಗೆ ನಾನು ಕೇಳ್ತೇನೆ, ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾಗ್ಬಿಟ್ರೆ ಚಿನ್ನದ ರಸ್ತೆ, ಏನ್ ರಾಮಚಂದ್ರ ಅಲ್ವಾ ಜಯರಾಜ, ಚಿನ್ನದ ರಸ್ತೆ, ಜನರು ಇನ್ನು ಚಿನ್ನದ ರಸ್ತೆ ಮೇಲೆ ಓಡಾಡ್ಬೋದು. ಭಾಷಣ ಬರೀ ಪೊಗಳೆ ಭಾಷಣ ಹೊಡೆಯೋದನ್ನ ನಿಲ್ಲಿಸ್ಬೇಕು, ಬಂಡಲ್ ಭಾಷಣ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸ್ಬೇಕು. ಅದಕ್ಕಿಂತ ಚಂದ ಮಾತಾಡ್ತೀವಿ ನಾವು. ವೇದಿಕೆ ಮೇಲೆ ನಿಂತರೆ ನಿಮಗಿಂತ ಚಂದ ಮಾತಾಡ್ತೀವಿ. ನಾವೆಲ್ಲ ಹತ್ತತ್ತು ಲಕ್ಷ ಜನರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥದ್ದು ನಮಗೂ ಕೂಡ ಗೊತ್ತಿದೆ. ಆದರೆ ಜನರನ್ನ ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಎಲ್ಲೋಯ್ತು ನಿಮ್ಮ ಚಿನ್ನದ ರಸ್ತೆ? ಎಲ್ಲೋಯ್ತು ಸರ್? ಚಿನ್ನದ ರಸ್ತೆ ತೋರಿಸ್ಬೇಕಲ್ಲ ನಮಗೆ. ಮೋದಿಯವರು ಬಂದ್ಬಿಟ್ರೆ ಚಿನ್ನದ ರಸ್ತೆ ಆಗ್ಬಿಡುತ್ತೆ. ಬಾಬಾ ಬುಡನ್ಗಿರಿಗೆ ಚಿನ್ನದ ರಸ್ತೆ ಮಾಡ್ತೀರಾ? ಮಾಡಿದ್ದೀರಾ? ಏನ್ ಸರ್? ಸುಳ್ಳು ಹೇಳೋದನ್ನು ನಿಲ್ಲಿಸಿ, ಜನರನ್ನ ದಿಕ್ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ದಯಮಾಡಿ. ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮ ಪೊಳ್ಳು ಪೊಳ್ಳು ಭಾಷಣಗಳನ್ನು ನಾವು ನೋಡಿದ್ದೀವಿ. ನಾವು ಎಲ್ಲ ಕಡೆ ಜನರನ್ನ ಉದ್ರೇಕಗೊಳಿಸ್ತಕ್ಕಂಥದ್ದು. ನೀವು ಆಮೇಲೆ ಮನೆಗೆ ಹೋಗೋದು, ಇಲ್ಲಿ ನಮ್ಮ ಜನ ಲಾಠಿ ಏಟ್ ತಿನ್ಬೇಕು, ನಮ್ಮ ಜನ ಜೈಲಿಗೆ ಹೋಗ್ಬೇಕು, ನಮ್ಮ ಜನ ಪೊಲೀಸ್ ಬೂಟೇಟ್ ತಿನ್ಬೇಕಾಗುತ್ತೆ, ಅಮಾಯಕರು. ನಾನು ಸೂಲಿಬೆಲೆಯನ್ನು ಕೇಳ್ತೀನಿ, ಎಲ್ಲ ಕಡೆ ಇಷ್ಟು ದೊಡ್ಡ ಭಾಷಣ ಮಾಡಿದ್ಯಲ್ಲಪ್ಪ ನೀನು, ಉದ್ರೇಕಗೊಳಿಸಿದ್ಯಲ್ಲ ಜನನ, ಎಷ್ಟು ಜೈಲಿಗೆ ಹೋಗಿದ್ಯಾ ನೀನು, ಎಷ್ಟು ಸಾರಿ ನೀನು ಪೊಲೀಸ್ ಬಂಧನಕ್ಕೊಳಗಾಗಿದೆಯಾ ಹೇಳ್ಬೇಕಲ್ಲ. ಹಾಂ, ಬರೀ ಬಂಡಲ್ ಭಾಷಣ ಮಾಡ್ತಕ್ಕಂಥದ್ದು ಇವರ ದಿನನಿತ್ಯದ ಕೆಲಸ ಆಗ್ಬಿಟ್ಟಿದೆ.
ಹೊರಗಿನಿಂದ ಬಂದು chikkamagaluru ಜಿಲ್ಲೆಯಲ್ಲಿ ಬೆಂಕಿ ಹಚ್ಚುವುದನ್ನು ಬಿಡಿ, ಇದೇ ರೀತಿ ಮುಂದುವರೆದರೆ ಪ್ರಮೋದ್ ಮುತಾಲಿಕ್ ಅಂಥವರನ್ನು ಬಂಧಿಸಲು ಮುಂದಿನ ದಿನಗಳಲ್ಲಿ ಒತ್ತಾಯಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟವಾದ ನೀತಿ ನಿಯಮ ಬದ್ಧತೆ ಇದೆ. ಧೈರ್ಯವಿದ್ದರೆ ಆರ್ಎಸ್ಎಸ್ ಹಾಗೂ ಹಿಂದೂ ಸಂಘಟನೆಗಳು ರಾಜ್ಯ ಕಾಂಗ್ರೆಸ್ ನೀಡುತ್ತಿರುವ 5 ಗ್ಯಾರಂಟಿಗಳನ್ನು ತಿರಸ್ಕರಿಸಿ ಹಾಗೂ ಅದನ್ನು ನಿಮ್ಮ ಕಡೆಯವರು ಪಡೆಯುತ್ತಿಲ್ಲ ಎಂದು ಬಹಿರಂಗಪಡಿಸಿ ಎಂದು ಸವಾಲು ಹಾಕಿದರು.
ಪ್ರಮೋದ್ ಮುತಾಲಿಕ್ರವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದೂಗಳೆಲ್ಲ ನಾವು ಒಟ್ಟಾಗ್ಬಿಟ್ಟಿದ್ದೀವಿ, ಹಿಂದೂಗಳು ಒಟ್ಟಾಗ್ಬಿಟ್ರೆ ಈ ದೇಶ ಸಮೃದ್ಧಿ ಆಗ್ಬಿಡುತ್ತೆ, ಈ ದೇಶದಲ್ಲಿ ನಮ್ಮನ್ನು ಯಾರನ್ನೂ ಕೂಡ ಅಲ್ಲಾಡ್ಸೋಕ್ಕಾಗಲ್ಲ, ನಾವೆಲ್ಲ ಒಂದಾಗ್ಬಿಟ್ಟಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಮಾತನಾಡಿದ್ದಾರೆ. ಹಿಂದೂ ಧರ್ಮ ಭಾಳ ಗಟ್ಟಿಯಾಗಿದೆ, ಹಿಂದೂ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ದಾರೆ. ನಾನು ಪ್ರಮೋದ್ ಮುತಾಲಿಕ್ರವ್ರನ್ನ ಕೇಳ್ತೀನಿ, ಫಂಡಮೆಂಟಲ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಹಿಂದೂ ಧರ್ಮದ ಬಗ್ಗೆ ನಮಗೂ ಕೂಡ ಗೌರವ ಇದೆ, ನಾವೆಲ್ಲ ಆ ಧರ್ಮದ ಒಳಗಡೆ ಹುಟ್ಕೊಂಡು ಬಂದಿರತಕ್ಕಂಥವ್ರು. ಆದರೆ ನೀವು ಹೇಳ್ತಕ್ಕಂಥ ಹಿಂದೂ ಧರ್ಮ ಇದೆಯಲ್ಲ, ನೀವು ಹೇಳ್ತಕ್ಕಂಥ ಹಿಂದೂ ಧರ್ಮನೇ ಬೇರೆ, ಪ್ರಮೋದ್ ಮುತಾಲಿಕ್ ಪ್ರತಿಪಾದಿಸ್ತಕ್ಕಂಥ ಹಿಂದೂ ಧರ್ಮ ಬೇರೆ, ನಾವೆಲ್ಲ ಪ್ರತಿಪಾದಿಸ್ತಕ್ಕಂಥ ಧರ್ಮ ಬೇರೆ. ನಾನು ಕೇಳ್ತೀನಿ ಪ್ರಮೋದ್ ಮುತಾಲಿಕ್ಗೆ, ಹಿಂದೂ ಧರ್ಮ ಸಂವಿಧಾನ ಬರ್ದಿದೆಯಾ? ಯಾರು ನಿಮ್ಮಲ್ಲಿ ಸಂವಿಧಾನ ಬರೆದವರು? ಹಿಂದೂ ಧರ್ಮದ ಮೇಧಾವಿ ನಾಯಕರುಗಳಿದೆ. ಪ್ರಮೋದ್ ಮುತಾಲಿಕ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥವ್ರು. ಭಾರತ ದೇಶಕ್ಕೆ ಸಂವಿಧಾನ ಇದೆ, ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡ್ತಾಯಿದ್ದೀವಿ. ಸಂವಿಧಾನವನ್ನು ಸಾರಾಸಗಟ ಒಪ್ಕೊಂಡಿದ್ದೀವಿ ನಾವು. ನೀವ್ಯಾರು ಹೇಳೋಕ್ಕೆ ಹಿಂದೂ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತೇಳಿ? ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಸಂವಿಧಾನ, ಅರ್ಥ ಮಾಡ್ಕೋಬೇಕಾಗಿದೆ. ಪ್ರಮೋದ್ ಮುತಾಲಿಕ್ ಈ ರಾಜ್ಯದಲ್ಲಿ ಬದುಕ್ತಾ ಇದ್ದಾರೆ, ಈ ದೇಶದಲ್ಲಿ ಬದುಕ್ತಾ ಇದ್ದಾರೆ ಅಂತಂದರೆ ಸಂವಿಧಾನ ಬಿಟ್ಟು ಆಚೆ ಈಚೆ ಹೋಗೋದಕ್ಕಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಅದು ಅನ್ವಯಿಸುತ್ತೆ. ಅದನ್ನು ಬಿಟ್ಟು ಮಾತನಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ಬಾಯಿಗೆ ಬಂದಿದ್ದನ್ನು ಮಾತಾಡೋದಿಲ್ಲ. ಬಾಯಿಗೆ ಬಂದಿದ್ದನ್ನು ಮಾತಾಡಿದರೆ ನಾವು ಅದಕ್ಕೆ ನಮ್ಮದೇ ಆದಂಥ ರೀತಿಯಲ್ಲಿ ಉತ್ತರ ಕೊಡಬೇಕಾಗತ್ತೆ. ನೀವೇನು ಭಾಷಾ ಪ್ರವೀಣರಲ್ಲ ನೀವು, ಅಥವಾ ದೇಶ ಪ್ರೇಮಿಗಳೂ ಅಲ್ಲ. ನಮಗೆ ಗೊತ್ತಿದೆ ನಿಮ್ಮ ಹಣೆ ಬರಗಳು ಏನೇನು ಅಂತ. ನಿಮ್ಮ ಜೊತೆ ಇದ್ದರೆ ಏನೇನು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆ ನಮಗೆ. ನಮಗೆ ಹೇಳೋದು ಬೇಕಾಗಿಲ್ಲ. ಆದರೆ ದೇಶಕ್ಕೆ ಬುದ್ಧಿ ಹೇಳ್ಬೇಡಿ ನೀವು. ನಿಮ್ಮ ಸಂಘಟನೆಗಳಿಗೆ ಬುದ್ಧಿ ಹೇಳ್ಕೊಳ್ಳಿ ನೀವು. ನಿಮ್ಮ ಸಂಘಟನೆಗಳಿಗೆ ನಿಮ್ಮ ಜೊತೆ ಕುಣಿತಾರಲ್ಲ ಅವ್ರಿಗೆ ಹೇಳ್ಕೊಳ್ಳಿ ಬುದ್ಧಿನ. ನಮಗೆಲ್ಲ ನೀವು ನೀತಿ ಪಾಠ ಹೇಳ್ಬೇಡಿ. ನಮಗೆ ಸಂವಿಧಾನ ಇದೆ, ಸಂವಿಧಾನ ಗೌರವಿಸ್ತೀವಿ ನಾವು. ಅಂಬೇಡ್ಕರ್ ಜಿಯವರು ಹಾಕ್ಕೊಟ್ಟಿರ್ತಕ್ಕಂಥ ಒಂದೊಂದು ಶಬ್ದನೂ ಕೂಡ, ಒಂದೊಂದು ಇದು ಕೂಡ ನಮ್ಮ ಬದುಕಿಗೆ ಪಾಠ ಆಗಿದೆ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಸಂವಿಧಾನನ ನಾವು ಬದಲಾವಣೆ ಮಾಡೋಕ್ಕೆ ಹೋಗೋರಲ್ಲ ನಾವು.
ಸಂವಿಧಾನ ತಿರ್ಚೋರು ನಾವಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಹಿರೇಮಗಳೂರು ರಾಮಚಂದ್ರ, ಜಯರಾಜ್ ಅರಸ್, ಶಿವಾನಂದ, ಶಿವರಾಮ್, ಶಾಂತಪ್ಪ, ಶ್ರೀನಿವಾಸ, ಆನಂದ್, ರಘು ಉಪಸ್ಥಿತರಿದ್ದರು.